ಚಿಕ್ಕಬಳ್ಳಾಪುರ ತಾಲೂಕಿನ ಹಾಗೂ ಜಿಲ್ಲೆಯ ಎಲ್ಲ ಹೆಸರು ತಗೊಳ್ಳೋದು ಬೇಡ, ಈಗಾಗಲೇ 11 ಗಂಟೆ ಮೇಲಾಗಿದೆ ಪತ್ರಿಕಾಗೋಷ್ಠಿಗೆ ಸಮಯ. ಹಾಗಾಗಿ ಎಲ್ಲ ನಮ್ಮ ಸಮುದಾಯದ ನಾಯಕರು ಬಂದಿದ್ದೀರಿ. ಹಾಗೆ ನಮ್ಮ ಹಿರಿಯ ಕಾಂಗ್ರೆಸ್ನ ನಾಯಕರಾಗೂ ತಾಲೂಕು ಪಂಚಾಯತಿ ಮಾಜಿ ಉಪಾಧ್ಯಕ್ಷರು ಹಾಗೂ PLA bank ಉಪಾಧ್ಯಕ್ಷ ತಿರುಮಲಪ್ಪನವರು ಬಂದು ಅವ್ರಿಗೂ ಸ್ವಾಗತವನ್ನು ಕೋರ್ತೇನೆ. ನಮ್ಮ ದಶಾಂಶ ಹೋರಾಟಗಾರರು ಬಾಲ್ಕೊಂಡಳ್ಳಿ ಗಂಗಾಧರನವರು ಬಂದು ಅವ್ರಿಗೂ ಸ್ವಾಗತವನ್ನು ಕೋರ್ತೇನೆ. ಹಾಗೆಯೇ ನಮ್ಮ ನೆಚ್ಚಿನ ನಮ್ಮ ಚಿಕ್ಕಬಳ್ಳಾಪುರ.
ಆಂಧ್ರದಲ್ಲಿ ಬಹು ದೊಡ್ಡ ಚಳವಳಿಯನ್ನು, ಸಂಗ್ರಾಮವನ್ನು ಅಲ್ಲಿನ ನಮ್ಮ ಸಮುದಾಯದ ಒಬ್ಬ ನಾಯಕ ಮಂದಕೃಷ್ಣ ಮಾದಿಗರು ಅವರು ಭಾಳ ದೊಡ್ಡ ಮಟ್ಟದ ಚಳವಳಿಯನ್ನು ಆಂಧ್ರ ಪ್ರದೇಶದಲ್ಲಿ ಮಾಡಿದರು. ಆಗ ಬರೀ ಚಳವಳಿಯಲ್ಲ, ಒಂದು ಕರೆ ಕೊಡ್ತಾರೆ, ಹೈದರಾಬಾದ್ ದಿಗ್ಬಂಧನ ಅಂತಂದೇಳಿ. ಹೈದರಾಬಾದ್ ದಿಗ್ಬಂಧನ ಅಂತ ಒಂದು ಚಳವಳಿಗೆ ಅಲ್ಲಿ ಎಲ್ಲ ಮಾದಿಗರು ತಮ್ಮ ಮನೆಗಳಿಗೆ ಬೀಗ ಹಾಕಿ ಹೆಂಡತಿ ಮಕ್ಕಳು ಸಮೇತ ಹೈದರಾಬಾದಿಗೆ ಹೋಗ್ತಾರೆ. ಹೈದರಾಬಾದ್ದು ಎಲ್ಲಿ ನೋಡಿದ್ರು ಕೂಡ ನಮ್ಮ ಸಮುದಾಯ ಮಾದಿಗರು, ಅವರಿಗೆ ನೀರಿಲ್ಲ, ಊಟ ಇಲ್ಲ, ಏನಿಲ್ಲ, ಮಲಮೂತ್ರ ವಿಸರ್ಜನೆ ಅಲ್ಲಲ್ಲೇ ಮಾಡಿದ್ದಾರೆ. ವಿಪರೀತ ಗಮನ ಸೆಳೆದ್ಬಿಡ್ತು. ಇಡೀ ರಾಷ್ಟ್ರದಲ್ಲಿ ಅಂಥ ಚಳವಳಿ ಎಲ್ಲೂ ಕೂಡ ನಡೆದಿಲ್ಲ. ಅಂಥ ಒಂದು ರಾಷ್ಟ್ರದ ಗಮನ ಸೆಳೆಯುವಂಥ ಒಂದು ದೊಡ್ಡ ಚಳವಳಿಯನ್ನು ಸಾಮಾಜಿಕ ನ್ಯಾಯಕ್ಕಾಗಿ ಅಲ್ಲಿ ಮಂದಕೃಷ್ಣ ಮಾಡಿದರು. ಆಗ ಮುಖ್ಯಮಂತ್ರಿ ಆಗಿದ್ದಂಥ ಚಂದ್ರಬಾಬು ನಾಯ್ಡುರವರು, ಹೌದು ನೀವು ನ್ಯಾಯವಾಗಿದೆ ನಿಮ್ಮ ಬೇಡಿಕೆ, ನಾನು ಈಡೇರಿಸ್ತೀನಿ ಅಂತೇಳಿ ತಕ್ಷಣವೇ ಅವರು ಸಚಿವ ಸಂಪುಟದ ಸಭೆ ತೀರ್ಮಾನ ತೆಗೆದುಕೊಂಡು ಆದೇಶ ಸಮೇತ ಬಂದು ಮಂದಕೃಷ್ಣ ಮಾದಿಗವರಿಗೆ ಆದೇಶ ಕೊಟ್ಟು ಒಳ ಮೀಸಲಾತಿ ಜಾರಿ ಆಗ್ತಾಯಿದೆ ಇವತ್ತಿನಿಂದ, ನೀವೆಲ್ಲರೂ ಕೂಡ ಇಲ್ಲಿಂದ ನಿರ್ಗಮಿಸಿ, ನಿಮಗೆ ತೊಂದರೆ ಕೊಟ್ಟಿದ್ದಕ್ಕೆ ನನ್ನನ್ನು ಕ್ಷಮಿಸಿ ಅಂತಂದೇಳಿ ಕೇಳ್ಕೊಂಡು ಅವ್ರನ್ನೆಲ್ಲ ಅಭಿನಂದಿಸಿ ಕಳಿಸ್ತಾರೆ. ಅಲ್ಲಿ ಜಾರಿ ಆಗುತ್ತೆ. 2-3 ವರ್ಷಗಳ ಕಾಲ ಅಲ್ಲಿನ ಮಾದಿಗರು ದಿನನಿತ್ಯವೂ ಕೂಡ ಯುಗಾದಿ, ದೀಪಾವಳಿ ಹಬ್ಬದ ಥರ ಆಚರಿಸ್ತಾರೆ. ಯಾವ ಕೆಲಸಕ್ಕೆ ಅರ್ಜಿ ಹಾಕಿದ್ರೂ ಕೆಲಸ ಸಿಗ್ತಾಯಿದೆ, ಮೆಡಿಕಲ್ ಶೀಟಿಗೆ ಹಾಕಿದ್ರೂ ಅರ್ಜಿ ಸಿಗ್ತಾಯಿದೆ, ಆರ್ಥಿಕ ಸವಲತ್ತನ್ನು ಕೇಳಿದರೂ ಕೂಡ ಎಲ್ಲ ಸವಲತ್ತು ಕೂಡ ಸಿಗ್ತಾ ಹೋಯಿತು. ಈ ನಮ್ಮ ಉದ್ಧಾರವನ್ನು ಸಹಿಸದೇ ಇರತಕ್ಕಂಥ ಮತ್ತೊಂದು ಜಾತಿಯವರು ಹೈಕೋರ್ಟಿಗೆ ಹೋದರೆ ಹೈಕೋರ್ಟು ನಿರಾಕರಿಸ್ತು. ಕೊನೆಗೆ ಅವ್ರು ಸುಪ್ರೀಂ ಕೋರ್ಟ್ ಮೆಟ್ಲತ್ತಿ ಒಳ ಮೀಸಲಾತಿ ಮಾಡಿದ್ದು ಸರಿ ಇಲ್ಲ, ಇದು ಸಂವಿಧಾನ ಬಾಹಿರ ಅಂತಕ್ಕಂಥದ್ದನ್ನು ಹೇಳಿ ಆಗ ಸಂತೋಷ್ ಹೆಗ್ಡೆಯವರು ಹೌದು ನೀವು ಕೊಟ್ಟದ್ದು ಸರಿ ಇಲ್ಲ ಅಂತಕ್ಕಂಥ ಒಂದು ತೀರ್ಪು ಬಂದ್ಬಿಟ್ಟು ಅದಕ್ಕೆ ತಡೆ ಆಗುತ್ತೆ. ಮತ್ತೆ ಇವರು ಚಳವಳಿಯನ್ನು ಬಿಡಲ್ಲ, ನಾವೆಲ್ಲರೂ ಕೂಡ ಮತ್ತೆ ಮೇಲ್ಮನವಿಯನ್ನು ಅರ್ಪಿಸ್ತೀವಿ. ನಂತರ ಅರುಣ ಮಿಶ್ರ ಅಂತಕ್ಕಂಥ ನ್ಯಾಯಾಧೀಶರು 5 ಜನ ಪೀಠ ಮತ್ತೆ ಒಂದು ತೀರ್ಮಾನ ಕೊಡುತ್ತೆ. ಸಂತೋಷ ಹೆಗ್ಡೆ ಹೇಳಿದ್ದು ಸರಿಯಲ್ಲ, 15%ನಲ್ಲಿ ಮೀಸಲಾತಿಯನ್ನು ಹಂಚಿಕೆ ಮಾಡ್ತಕ್ಕಂಥ ಅಧಿಕಾರ ರಾಜ್ಯ ಸರ್ಕಾರಕ್ಕಿದೆ. ಅದು ಅಲ್ಲಿ ನೂರಾರು ಜಾತಿಗಳಿರ್ತವೆ, ಯಾವುದಾದ್ರೂ ಒಂದು ಜಾತಿ ಪಡೀಲಿಕ್ಕೆ ಆಗದೇ ಇದ್ದರೆ, ಅಸಮಾನತೆ ಇದ್ದರೆ ಅದನ್ನ ಸರಿಪಡಿಸುವಂಥ ಅಧಿಕಾರ ರಾಜ್ಯ ಸರ್ಕಾರಕ್ಕಿದೆ, ವರ್ಗೀಕರಣ ಮಾಡ್ತಕ್ಕಂಥದ್ದಿದೆ ಅಂತ ಹೇಳಿದರು. ಆದರೆ ಅವರು 5 ಜನ, ಇವರು 5 ಜನ ಆಗಿದ್ದರಿಂದ ಅದು ನ್ಯಾಯ ತೀರ್ಪಾಗಲಿಲ್ಲ. ಮತ್ತೆ ನಾವು ಮೇಲ್ಮನವಿ ಅರ್ಪಿಸ್ಕೊಂಡ್ವಿ. ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರ ಒಂದು ನೇತೃತ್ವದಲ್ಲಿ 7 ಜನ ನ್ಯಾಯಾಧೀಶರು ಸೇರಿ ಒಂದು ಐತಿಹಾಸಿಕವಾದಂಥ ಒಂದು ತೀರ್ಪನ್ನು ಆಗಸ್ಟ್ 1ನೇ ತಾರೀಕು ಕೊಡ್ತಾರೆ. ಹೌದು, ಒಳ ಮೀಸಲಾತಿ ಮಾಡ್ಬೋದು, ಆ ರಾಜ್ಯ ಸರ್ಕಾರಕ್ಕಿದೆ. ಇಂಪೇರಿಕಲ್ ಡಾಟಾ ಮತ್ತು ಹಿಂದುಳುವಿಕೆ, ಅವರ ನಿಖರವಾದಂಥ ಜನಸಂಖ್ಯೆ, ಇದನ್ನೆಲ್ಲವನ್ನು ಕೂಡ ಮನಗಂಡು ವರ್ಗೀಕರಣ ಮಾಡುವ ಅಧಿಕಾರ ರಾಜ್ಯ ಸರ್ಕಾರಕ್ಕಿದೆ ಅಂತಕ್ಕಂಥ ಒಂದು ಆಜ್ಞೆ ಆಗಸ್ಟ್ 1ನೇ ತಾರೀಕು ಬರುತ್ತೆ. ಆಗ ಯಾರ್ಯಾರು ಒಳ ಮೀಸಲಾತಿ ಬೇಕು ಅಂತ ನಾವು ಕೇಳ್ತಾ ಇದ್ದಂಥ ಮಾದಿಗರಿಗೆ ಅವತ್ತು ನಿಜವಾದ ಸ್ವಾತಂತ್ರ್ಯ ಸಿಗುತ್ತೆ. ಆಗಸ್ಟ್ 1ನೇ ತಾರೀಕು ಒಂದು ಐತಿಹಾಸಿಕವಾದಂಥ ಒಂದು ತೀರ್ಪು ಬಂದ ನಂತರ ಇಲ್ಲಿ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಸಾಮಾಜಿಕ ನ್ಯಾಯದ ಅಧಿಕಾರ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಒಳ ಮೀಸಲಾತಿ ಕೊಡಲಿಕ್ಕಿದ್ದಂಥ ಅಡೆತಡೆಗಳೆಲ್ಲವೂ ಕೂಡ ನಿವಾರಣೆಯಾಗಿದೆ. ಈಗ ನಾವು ಅದನ್ನು ಜಾರಿ ತರ್ತೀವಿ ಅಂತಂದೇಳಿ ಅವರಿಗೆ ಜಾರಿಗೆ ಮುಂದಾಗಿದ್ದಾರೆ. ಇಲ್ಲಿ ಸದಾಶಿವ ಆಯೋಗದ ವರದಿ ಇತ್ತು, 2012ರಲ್ಲೇ ರೆಡಿ ಇತ್ತು. ಆದರೆ ಮತ್ತೊಂದು ಸಮುದಾಯ ಅದು ಸರಿ ಮಾಡಿಲ್ಲ, ಅದು ಸರಿ ಇಲ್ಲ ಅಂತಕ್ಕಂಥ ತಕರಾರನ್ನು ಎತ್ಕೊಂಡ್ರು. ಆಮೇಲೆ ಇನ್ನೊಂದು ನಮ್ಮಲ್ಲಿ ಏನಾಗಿದೆ ಅಂದರೆ, ಈ ಆದಿ ಕರ್ನಾಟಕ ಆದಿ ದ್ರಾವಿಡ ಅಂತಕ್ಕಂಥ ಒಂದು ಗುಂಪಿನ ಹೆಸರು, ಅದು ಜಾತಿಯ ಗುಂಪಿನ ಹೆಸರು. ನಾನು ಆಂಜನೇಯ, ನಾನು ಮಾದಿಗ, ನಾನು ಆದಿ ಕರ್ನಾಟಕ. ಅವರು ಛಲವಾದಿಗಳು, ಒಲೆಯರು, ಅವರು ಆದಿ ಕರ್ನಾಟಕ. ನಾವಿಬ್ಬರು ಕೂಡ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಕರ್ನಾಟಕ, ಆದಿ ದ್ರಾವಿಡ ಅಂತೇಳಿ ತಗೊಂಡ್ಬಿಟ್ಟಿದ್ವಿ. ಜೊತೆಗೆ ಆಂಧ್ರದಿಂದ ಬಂದಿರತಕ್ಕಂಥ ನಮ್ಮ ಸಮುದಾಯದವರು ಬೆಂಗಳೂರು ಸುತ್ತಮುತ್ತ ಆದಿ ಆಂಧ್ರ ಅಂತೇಳಿ ಪರಿಚಯ ಮಾಡಿದ್ದಾರೆ. ಆದಿ ಕರ್ನಾಟಕ, ಆದಿ ಆಂಧ್ರ, ಆದಿ ದ್ರಾವಿಡ, ಈ ಮೂರು ಶಬ್ದಗಳು ನಮಗೆ ಮಾರಕವಾದ ಆಮೇಲೆ ಅಪಾಯಕಾರಿ ಶಬ್ದಗಳಾಗಿ ಪರಿಗಣಿಸಿದ್ವು. ಇದಕ್ಕೆ ಏನು ಮಾಡಬೇಕು ಅನ್ನೋದು ಪರಿಹಾರ ಕಂಡುಕೊಳ್ಳೋಕ್ಕಾಗದೆ ನಾಗಮೋಹನ್ ದಾಸರವರು ಒಂದು ಮಧ್ಯಂತರ ವರದಿ ಕೊಡ್ತಾರೆ. ನಾವು ಸದಾಶಿವ ಆಯೋಗದಲ್ಲೂ.